ಶಕ್ತಿ ಸ್ವರೂಪಿಣಿ ತಾಯಿ ಚಾಮುಂಡಿಯ ನೆನೆದರೆ ಭಯವೂ ದೂರ.
9 ದಿವಸ, 9 ವಾರ, 9 ತಿಂಗಳು ನಿಮ್ಗೆ ಯಾವಾಗ ಅನುಕೂಲ ಆಗುತ್ತಲ್ಲ ಅವಾಗ ಬಂದು ನೀವು ಇಲ್ಲಿ ದರ್ಶನ ಮಾಡಿಕೊಂಡು ಅಮ್ಮಗೆ ಆಶೀರ್ವಾದ ತೊಗೊಂಡು ಹೋಗ್ಬೋದು.
ಅಂದಣದಿ ಹೊತ್ತು ನಿನ್ನ ಉಯ್ಯಾಲೆಯಲ್ಲಿ ತೂಗಿ.
ಒಂದಾದ್ಮೇಲೆ ಒಂದಾದ್ಮೇಲೆ ದಿನಾ ಬಂದು ನಮ್ಗೆ ಕಾಡ್ತಾ ಇದ್ಲು ಅವಳು, ಬನ್ನಿ ಬೇಗ ಬನ್ನಿ ಬೇಗ ಅಂತ. ನಾವು ಇವತ್ತು ನಮಗ ಅದು ಕಾಲ ಕೂಡಿ ಬಂದೈತಿ.
ಆಪತ್ತು ಬಂದಾಗ ಮೂರು ಹೊತ್ತು ನೆನೆದಾಗ ಕೃಪೆ ತೋರಿ ಬರುವಳು ಶ್ರೀದೇವಿ, ಕೃಪೆ ತೋರಿ ಬರುವಳು ಶ್ರೀದೇವಿ.
ಅಮ್ಮನವ್ರ ಕಡೆಯಿಂದ ಬಂದಾಗಿಂದ ನಮಗೆ ಮನಸ್ಸಿಗೆ ಶಾಂತಿ ನೆಮ್ಮದಿ ಎಲ್ಲ ದೊರಕಿದೆ. ನಾವು ಏನ್ ಅನ್ಕೊಂಡಿದೀವಿ ಅದೆಲ್ಲ ಆಗ್ತಾ ಇದೆ.
ಶರಣು ಶರಣು ಶಿವಶಂಕರಿ, ನಿಂಗೆ ಶರಣಾಗಿ ಬಂದೇನೆ ಶಂಕರಿ.
9 ದಿನ, 9 ವಾರ ಇಲ್ಲವೇ 9 ತಿಂಗಳ ಕಾಲ ಈ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿದ್ರೆ ನಿಮ್ಮ ಜೀವನದ ಎಲ್ಲ ಕಷ್ಟಗಳು ದೂರಾಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಯಾಕಂದ್ರೆ ಇಲ್ಲಿರುವುದು ಪವರ್ಫುಲ್ ಆಗಿರುವ ತಾಯಿ ಚಾಮುಂಡೇಶ್ವರಿ ದೇವಿ.
ಶಂಕರಿ ಗುಣಸಾಗರಿ ಚಾಮುಂಡೇಶ್ವರಿ.
ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನಲ್ಲಿರುವ ತಾಯಿ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ನಡೆಯದಿರುವ ಪವಾಡಗಳಿಲ್ಲ. ಶ್ರೀ ಚಕ್ರ ಸಮೇತ ಚಾಮುಂಡೇಶ್ವರಿ ತಾಯಿಯ ಜೊತೆ ಸಾಲಿಗ್ರಾಮದ ದರ್ಶನವು ಮನುಷ್ಯನ ಎಲ್ಲ ಕಷ್ಟಗಳನ್ನು ದೂರ ಮಾಡುತ್ತವೆ.
ಮಾತಾ ಮಹಿಮಾ ಶ್ರೀ ಚಾಮುಂಡಿ, ಮಮತಾ ಮಯಿನೇ ಶ್ರೀ ಚಾಮುಂಡಿ.
ತಾಯಿ ಚಾಮುಂಡೇಶ್ವರಿಯ ಪವಾಡಗಳಿಂದಾಗಿ ಈ ಕ್ಷೇತ್ರಕ್ಕೆ ಸರ್ವಧರ್ಮೀಯ ಭಕ್ತರು ಇಲ್ಲಿಗೆ ಬರುವುದು ಇಲ್ಲಿನ ಮತ್ತೊಂದು ವಿಶೇಷ.
ನಮ್ಮಯ ಉಸಿರಿವಳು ತಾಯಿ ಚಾಮುಂಡೇಶ್ವರಿ.
ಶ್ರೀ ಕ್ಷೇತ್ರದಲ್ಲಿ ಭಕ್ತರು ಅಕ್ಕಿ ಸೇವೆಯ ಜೊತೆಗೆ ಬೆಲ್ಲದ ಆರತಿ ಮತ್ತು ಉಪ್ಪಿನ ಆರತಿಯ ಸೇವೆ ಸಲ್ಲಿಸಬಹುದಾಗಿದ್ದು, ದೇವಸ್ಥಾನದ ಎದುರಿನಲ್ಲಿರುವ 12 ವಿಶೇಷ ಮರಗಳನ್ನ ಒಳಗೊಂಡಿರುವ ಆಲದ ಮರಕ್ಕೆ ಸುತ್ತು ಹಾಕಿ ಒಳಿತು ಕಂಡಿದ್ದಾರೆ.
ಶಿವಾನಂದ್ ಪಾಟೀಲ್, ಇಲ್ಲೇ ಪಕ್ಕದಲ್ಲಿರೋ ಮುರುಗೋಡು ಗ್ರಾಮದವರು. ದೇವಸ್ಥಾನ 10-12 ವರ್ಷದಿಂದನೂ ಮುಂಚೆಂದ್ರೂ ಇತ್ತು. ಇವಾಗ ಶ್ರೀಚಕ್ರ ಸಮೇತವಾಗಿ ಇದನ್ನು ಪ್ರತಿಷ್ಠಾಪನೆ ಮಾಡಿದ ಆದಮೇಲೆ ಜನಗಳಿಗೆ ಆಗುವಂಥ ಎಲ್ಲ ಪರಿಹಾರಗಳಿಗೋಸ್ಕರ ಇಲ್ಲಿ ಈ ಥರ ಜನ ಸೇರ್ತಾ ಇದ್ದಾರೆ. ಇದು ಪವಾಡ ಅಂತಂದರೆ ಯಾರೇ ಆಗಲಿ ಇಲ್ಲಿ ಬಂದುಬಿಟ್ಟು ಅದನ್ನು ಅನುಭವಿಸಿದ್ರಷ್ಟೇ ಗೊತ್ತಾಗುತ್ತೆ. ಯಾರೋ ಹೇಳಿದರು ಏನೋ ಅಂತಲ್ಲ. 9 ದಿವಸ, 9 ವಾರ, 9 ತಿಂಗಳು ನಿಮ್ಗೆ ಯಾವಾಗ ಅನುಕೂಲ ಆಗುತ್ತಲ್ಲ ಅವಾಗ ಬಂದು ನೀವು ಇಲ್ಲಿ ದರ್ಶನ ಮಾಡಿಕೊಂಡು ಅಮ್ಮಗೆ ಆಶೀರ್ವಾದ ತೊಗೊಂಡು ಹೋಗ್ಬೋದು. ಊಟದ ವ್ಯವಸ್ಥೆ ಅಂತೂ ದಿನದ 24 ಗಂಟೆನೂ ಊಟದ ವ್ಯವಸ್ಥೆ ಇರುತ್ತೆ. ಈಗಂತ ಬಸ್ಸಿನ ವ್ಯವಸ್ಥೆನೂ ಆಗಿದೆ. ಮತ್ತು ಜನಕ್ಕೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಹೇಳಿ ಧರ್ಮದರ್ಶಿಗಳು ಇದರ ಬಗ್ಗೆ ಮುತುವರ್ಜಿ ವಹಿಸಿ ಎಲ್ಲ ರೀತಿಯಿಂದ ಪ್ರಯತ್ನ ಮಾಡ್ತಾ ಇದ್ದಾರೆ.
ಗೀತಾ, ನಾನು ಗೋಕಾಕದಿಂದ ಬಂದಿದ್ದೀನಿ. ನಮಗೆ ಈ ದೇವಸ್ಥಾನ ಗೊತ್ತಾದದ್ದು ಇನ್ಸ್ಟಾಗ್ರಾಮ್ದಿಂದ. 3 ತಿಂಗಳ ಹಿಂದೆನೆ ನಾವು ಬರ್ಬೇಕಂತ ಆಸೆ ಪಟ್ಟಿದ್ವಿ. ಆದ್ರೆ ಅದು ಇವಾಗ ನಮಗ್ ಕೂಡಿ ಬಂದಿತ್ತು. ನಾವು ಯಾವಾಗ ಅಮ್ಮನ ಇನ್ಸ್ಟಾಗ್ರಾಮ್ದಲ್ಲಿ ನೋಡ್ತಾ ಇದ್ವಿ, ಒಂದಾದ್ಮೇಲೆ ಒಂದಾದ್ಮೇಲೆ ದಿನಾ ಬಂದು ನಮಗ್ ಕಾಡ್ತಾ ಇದ್ಲು ಅವಳು, ಬನ್ನಿ ಬೇಗ ಬನ್ನಿ ಬೇಗ ಅಂತ. ನಾವು ಇವತ್ತು ನಮಗ ಅದು ಕಾಲ ಕೂಡಿ ಬಂದೈತಿ. ಇಲ್ಲಿ ಬಂದು ಬಹಳ ಜನ ಇದರಿಂದ ನೆಮ್ಮದಿ ಕಂಡಾರು. ಉಪ್ಪು ಸೇವೆ ಇದೆ, ಎಣ್ಣೆ ಸೇವೆ ಇದೆ, ಬೆಲ್ಲದ ಸೇವೆ ಇದೆ, ಆಮೇಲೆ ಮಡಿಲಕ್ಕಿ ಸೇವೆ ಇದೆ. ಇದೆಲ್ಲ ಸೇವೆ ಮಾಡಿ ನಾವು ಅನ್ಕೊಂಡು ಒಂದೇ ಸಲ ಬಂದದ್ದು ನಾವ. ಆದ್ರೂ ನಾ ಮನೆಯಲ್ಲಿ ಕೂತ್ಕೊಂಡು ಅಂದ್ಕೊಂಡಿದ್ದೆ ನಂದು ಕೆಲಸ ಆಗಿದೆ. ಅದ್ ನೀವು ಎಲ್ಲಾರು ಬನ್ನಿ, ಎಲ್ಲರೂ ಎಲ್ಲಾ ಸೇವೆ ಮಾಡಿ ತೃಪ್ತಿಗೊಳ್ಳಿ.
ಇನ್ನು ದೇವಿಯ ದರ್ಶನಕ್ಕೆ ಆಗಮಿಸುವ ಸಾವಿರಾರು ಭಕ್ತರಿಗೆ ಬೆಳಗಿನ ಜಾವದಿಂದ ರಾತ್ರಿ 10 ಗಂಟೆಯವರೆಗೂ ಪ್ರಸಾದದ ವ್ಯವಸ್ಥೆ ಮಾಡಲಾಗುತ್ತಿದೆ. ಬರುವ ಭಕ್ತಾದಿಗಳಿಂದ ದೇವಸ್ಥಾನದ ಆಡಳಿತ ಮಂಡಳಿಯು ಯಾವುದೇ ಹಣ ಸ್ವೀಕರಿಸದೆ ಅನ್ನ ಪ್ರಸಾದಕ್ಕಾಗಿ ಅಕ್ಕಿ, ಬೇಳೆ, ತರಕಾರಿಗಳನ್ನ ಮಾತ್ರ ಸ್ವೀಕರಿಸುತ್ತಿದ್ದು ಮಾದರಿಯ ದೇವಸ್ಥಾನವಾಗಿ ಗುರುತಿಸಿಕೊಂಡಿದೆ. ಇಷ್ಟೆಲ್ಲ ಮಹಿಮೆ ಹೊಂದಿರುವ ಶ್ರೀ ಚಾಮುಂಡೇಶ್ವರಿಯ ವಿಡಿಯೋವನ್ನ ತಪ್ಪದೆ ಶೇರ್ ಮಾಡಿ, ನಿಮ್ಮ ಪ್ರೀತಿ ಪಾತ್ರರೊಂದಿಗೂ ಹಂಚಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.